2022ನೇ ಈ ಶಿಕ್ಷಕರ ನೇಮಕಾತಿ ಏನಿದೆ ಅಲ್ಲ ಸರ್, ಇದು ನಾವು ಹುದ್ದೆ ಪಡ್ಕೊಳೋದಕ್ಕೆ ಅಂದರೆ ಮೀನ್ಸ್ ಎಲ್ಲರೂ ಈಗ ಒಬ್ಬೊಬ್ರದ್ದು ಒಂದೊಂದು ಥರ ಗುರಿ ಇರುತ್ತೆ ಸರ್. ಏನು ಅಂದರೆ ಹಣಕ್ಕಾಗಿ ಅಥವಾ ಜೀವನ ಕಟ್ಕೊಳೋದಕ್ಕಾಗಿ ಅಂತ. ಆದರೆ ಹುದ್ದೆ ಅನ್ನೋದು ಏನು ನಾವು ಶಿಕ್ಷಕ ಹುದ್ದೆ ಅಂತ ಆಯ್ಕೆ ಮಾಡ್ಕೊಂಡಿರೋದು ಇದು ಏನಕ್ಕೆ ಅಂದರೆ ಇದೊಂದು ನಮ್ಮ ಅಸ್ತಿತ್ವ ಸರ್. ನಮ್ಮ ಅಸ್ತಿತ್ವನ ನಾವೇ ನಾವು ನಮ್ಮ ಅಸ್ತಿತ್ವ ಕಂಡ್ಕೋಬೇಕು ಅಂತ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಓದಿ ಏನೇನೋ ಪ್ರಯತ್ನ ಮಾಡಿ ಮಾಡಿದ್ರು ಕೂಡ ಈ ಕೆಲವೊಂದು ಕಾರಣಾಂತರಗಳಿಂದ ನೀವು ನಮಗೆ ಅವಕಾಶದಿಂದ ವಂಚಿತರನ್ನಾಗಿ ಮಾಡಿದ್ದೀರಾ. ಅಲ್ಲದೆ ನಾವು ಯಾವುದೇ ರೀತಿ ತಪ್ಪು ಮಾಡದೆ ಅಪರಾಧಿ ಭಾವನೆ ನಮ್ಮಲ್ಲಿ ನಮಗೆ ಮೂಡೋ ಥರ ಮಾಡಿರೋದು ಈ ಒಂದು ಸರ್ಕಾರ ಅಥವಾ ಅಧಿಕಾರಿಗಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ಸಮಾಜದಲ್ಲಿ ಕಳ್ಳರು ಬದುಕ್ತಿದ್ದಾರೆ, ಸುಳ್ಳರು ಬದುಕ್ತಿದ್ದಾರೆ. ಆದರೆ ನಾವು ಮನೆಯಿಂದ ಆಚೆ ಹೋಗಕ್ಕೆ ಹೆದರ್ಕೊಳ್ತಿದೀವಿ. ಕಳ್ತನ ಮಾಡಿಲ್ಲ, ಸುಳ್ಳು ಹೇಳಲ್ಲ, ಏನೂ ಇಲ್ಲ. ಆದ್ರೂ ಕೂಡ ನಾವು ಹೊರಗಡೆ ಹೋಗಕ್ಕೆ ಹೆದರ್ತಿದೀವಿ. Because only reason of ನಾವು ಅಪಾಯಿಂಟ್ ಆಗಿದ್ದೀವಿ ಅಂತ ಹೇಳ್ಕೊಂಡ್ಬಿಟ್ಟಿದ್ವಲ್ಲ, ಆ ರೀಸನಿಗೆ ನಮ್ಮ ಕಡೆ ಹೊರಗಡೆ ಬರೋಕ್ಕಾಗ್ತಾ ಇಲ್ಲ. ಯಾವುದೇ ತಪ್ಪು ಮಾಡಿಲ್ಲ, ಅಪರಾಧಿಗಳಾಗಿ ಬದುಕ್ತಾ ಇದೀವಿ. ನಮ್ಮಲ್ಲಿ ನಾವೇ ಸೆರೆವಾಸ ಅಂತ ಹೇಳಿದ್ರೆ ಎಲ್ಲೂ ಹೊರಗಡೆ ಇಲ್ಲ ಸರ್. ಅದು ಸೆರೆವಾಸ ಅನ್ನೋದು ಎಲ್ಲಿದೆ? ನಮ್ಮಲ್ಲೇ ಇದೆ. ನಮ್ಮಲ್ಲಿ ನಾವು ಅದನ್ನ ಮಾಡಿ ಕ್ರಿಯೇಟ್ ಮಾಡಿರೋ, ಆ ಸೃಷ್ಟಿ ಮಾಡಿರೋದು ಯಾರು ಅಂದ್ರೆ ನೀವುಗಳು ಸರ್. ನಮಗೆ ಅಪಾಯಿಂಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿ ನೋಟಿಫಿಕೇಶನ್ ಮಾಡಿದ್ರಲ್ಲ, ಅಲ್ಲಿಂದ ನಮಗೆ ಸ್ಟಾರ್ಟ್ ಆಗಿದ್ದು ಸರ್. ಹಾಗಾಗಿ ನಾನು ಏನು ಹೆಚ್ಚು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ನಮಗಾಗಿ ನಾವು ಪಡ್ಕೊಂಡಿರೋದು ಇದು ಯಾರೇ ಕೊಡೋ ಹುದ್ದೆ ಅಲ್ಲ ಸರ್, ನಾವು ಕಷ್ಟಪಟ್ಟು ಗಳಿಸಿರೋ ಹುದ್ದೆ ಸರ್. ಈ ಹುದ್ದೆನ ನಮಗೆ ಶೀಘ್ರವಾಗಿ ಕಲ್ಪಿಸ್ಕೊಡೋದಕ್ಕೆ ಅವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾವುದೇ ರೀತಿಯ ಏನು ಆರ್ಗ್ಯುಮೆಂಟ್ ಅಂತ ಹೇಳಲ್ಲ ಅಥವಾ ಆರ್ಡರ್ ಥರ ಹೇಳ್ತಾ ಇಲ್ಲ. ಆದರೆ ನಾವೀಗ ಶಾಂತ ರೀತಿಯಲ್ಲಿ ಇರೋದನ್ನ ತೀವ್ರವಾದಿಗಳಾಗಿ ಪರಿವರ್ತಿಸಬೇಡಿ ಸರ್ ಅಂತ ನಾನು ಮನವಿ ಮಾಡ್ಕೊಳ್ತೀನಿ ಸರ್.